ನಮಸ್ತೆ, welcome to Kushi vlogs. ಎಲ್ಲರೂ ಹೇಗಿದ್ದೀರಾ? ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಂಜೆ ಏನಾದರೂ ಸ್ಪೆಷಲಾಗಿ ಮಾಡಬೇಕು ರಾತ್ರಿ ಊಟಕ್ಕೆ ಅಂತ ಅನ್ನಿಸ್ತಾ ಇತ್ತು. ಪಾಲಕ್ ಇತ್ತು, ಹಾಗಾಗಿ ಪಾಲಕ್ ಪನ್ನೀರ್ ಮಾಡ್ತಾ ಇದ್ದೀನಿ. ನನಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟ. ವಾರದಲ್ಲಿ ಒಂದಿನಾದರೂ ಮಾಡೋಣ ಏನಾದರೂ ಅಂತ ಅನಿಸುತ್ತೆ. ಸೊ ಪಾಲಕ್ ಕೂಡ ನಂಗೆ ಇಷ್ಟ ಆಗುತ್ತೆ. ಅದರ ಒಂದು ಫ್ಲೇವರ್ ಏನಿದೆ ತುಂಬಾ ಇಷ್ಟ ನನಗೆ. ಇಲ್ಲಾಂದರೆ ಪಲ್ಯ ಅಂದರೆ ಈ ದಾಲೆಲ್ಲ ಮಾಡ್ತಾರಲ್ಲ, ಸೊಪ್ಪು ಹಾಕಿ ಅದೆಲ್ಲ ಮಾಡಿಕೊಂಡು ತಿಂತೀವಿ. ಸೊ ಈ ಥರ ಸಂಜೆಗೆ ಸ್ಪೆಷಲ್ಲಾಗಿ ಮಾಡಿಕೊಂಡು ಸ್ವಲ್ಪ ಚಪಾತಿ ಕೂಡ ಮಾಡಿದ್ದೆ. ಆನಂತರ ಚಪಾತಿಗೆ ನೆಂಚ್ಕೊಂಡು ಊಟ ಮಾಡಿದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅನಗನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಸ್ನಾನ ಮುಗಿಸಿ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡು, ಹಾಗೆ ನಾನು ರುದ್ರಾಕ್ಷಿ ಮಣಿನೂ ಕೂಡ ಹಾಕ್ಕೊಳ್ತೀನಿ. ಸ್ನಾನ ಮಾಡುವಾಗ ಇದನ್ನು ತೆಗೆದಿಡ್ತೀನಿ, because ನಾನು ಸೋಪು ಶಾಂಪು ಎಲ್ಲ ಬಳಸೋದ್ರಿಂದ ಅದು ತಾಗಬಾರ್ದಂತೆ ಮಣಿಗೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಉದ್ದಕ್ಕೆ ದಾರ ಕಟ್ಕೊಂಡು ಇದನ್ನು ಹಾಕ್ಕೊಂಡಿರೋದು, ತೆಗಿಬಹುದಂತ. ಹಾಗೆ ಈ ಬಾಕ್ಸ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಹೇಳಿ ಅಂತ. ಅದು ಅಷ್ಟೊಂದು ಚೆನ್ನಾಗಿ ಅನಿಸ್ಲಿಲ್ಲ ನಮಗೆ, ಧೂಳೆಲ್ಲ ಹೋಗ್ಬಿಡುತ್ತೆ ಒಳಗಡೆ. ಹಾಗಾಗಿ ಅದನ್ನು ನಾನು ಯಾರಿಗೂ ಅಷ್ಟು ತಗೊಳ್ಳಿ ಅಂತ ಹೇಳಕ್ಕೆ ಮನಸ್ಸಾಗ್ತಾ ಇಲ್ಲ. ಅಷ್ಟು ಅಂದರೆ ಒಂದು ಸ್ವಲ್ಪ ದಿನಕ್ಕೋಸ್ಕರ ಅಡ್ಡಿಲ್ಲ, ಬಟ್ ತುಂಬ ದಿನಕ್ಕೆಲ್ಲ ಅದನ್ನು ಬಟ್ಟೆ ಎಲ್ಲ ಹಾಕಿಟ್ರೆ ತುಂಬ ಧೂಳಾಗ್ಬಿಡುತ್ತೆ. ಹಾಗೆ ಈ ನೆಟ್ ಇದೆಯಲ್ಲ, ಅದ್ರ ಬಗ್ಗೆನೂ ಕೇಳ್ತಾ ಇದ್ರಿ. ತುಂಬ ವರ್ಷಗಳ ಹಿಂದೆ ತೊಗೊಂಡಿದ್ದು, ಒಂದು 2-3 ವರ್ಷ ಆಯಿತು. ಅದನ್ನು ನಾವು ವಾಶ್ ಮಾಡ್ಬೋದು ನಾರ್ಮಲಾಗಿ ಸೋಪ್ ಇದರಲ್ಲಿ ಪೌಡರಲ್ಲಿ ನೆನೆಸಿಟ್ಟು ನಂತರ ಅದನ್ನು ವಾಶ್ ಮಾಡಿ ಹೊರಗಡೆ ಹಾಕಿಬಿಟ್ರೆ ಒಂದು ಸ್ವಲ್ಪ ಹೊತ್ತಲ್ಲೇ ಒಣಗಿಬಿಡುತ್ತೆ. ನಾನು ವಾಶ್ ಮಾಡ್ತೀನಿ ಅದನ್ನು. ಸೊ ಅದನ್ನು ಹೇಗೆ ವಾಶ್ ಮಾಡ್ತೀರಾ ಅಂತ ಕೇಳಿದರು. ಟಬ್ಬಲ್ಲಿ ಒಂದು ಸಲ ಫುಲ್ ನೀರು ಹಾಕ್ಕೊಂಡು ಡಿಟರ್ಜೆಂಟ್ ಪೌಡರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು, ಎಲ್ಲ ಕೊಳೆ ಬಿಟ್ಕೊಳ್ಳುತ್ತೆ. ಆನಂತರ ಹೊರಗಡೆ ತಗೊಂಡೋಗಿ ಟೆರೆಸ್ ಮೇಲೆ ಹಾಕಿದ್ರೆ ಒಣಗುತ್ತೆ. ಆ ಥರ ನಾನು ಮಾಡ್ತೀನಿ. ಸೊ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಸಿಕ್ಕಾಪಟ್ಟೆ ಧೂಳು ಕುತ್ಕೊಳ್ಳುತ್ತೆ ಅದಕ್ಕೆ. ಬಟ್ ಅನಾಗ ಪೆನ್ನಲ್ಲಿ ಬರೆದು, ಸ್ಕೆಚ್ ಪೆನ್ನಲ್ಲಿ ಬರೆದು ಅದೆಲ್ಲ ಸ್ವಲ್ಪ ಇದಾಗಿದೆ. ಸುಮಾರು ವರ್ಷ ಆಯ್ತಲ್ಲ, 3 ವರ್ಷ ಆಯಿತು ತೊಗೊಂಡು. ಹಾಗೆ ಅದಾದಮೇಲೆ ಪಾತ್ರೆ ತೊಳೆಯೋದು ಇದ್ದೇ ಇತ್ತು. ಸೊ ಸ್ವಲ್ಪ ಕ್ಲೀನಿಂಗ್ ಕೆಲಸ, ಪಾತ್ರೆ ತೊಳೆಯೋದು ಎಲ್ಲ ಮಾಡಿಕೊಂಡೆ. ಅಡುಗೆ ಇವತ್ತೇನು ಅಷ್ಟು ಏನೂ ಮಾಡೋದಿರಲಿಲ್ಲ. ಬೆಳಗ್ಗೆ ಹಿಟ್ಟಿತ್ತು, ದೋಸೆ ಹಿಟ್ಟು. ಸೊ ಪಡ್ಡು ಅಂದರೆ ಅನಗಂಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ತರಕಾರಿನೆಲ್ಲ ಹಾಕಿಬಿಟ್ಟು, ತರಕಾರಿ ಅಂದರೆ ಕ್ಯಾಪ್ಸಿಕಮ್, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಮಧ್ಯಾಹ್ನ ಅಡುಗೆ ಏನಿರಲಿಲ್ಲ. ಸಂಜೆ ಮತ್ತೇನಾದರೂ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಪಾತ್ರೆ ಎಲ್ಲ ತೊಳೀತಾ ಇದ್ದೀನಿ. ಹಾಗೆ ಆಗಲೇ ಹೇಳಿದ್ನಲ್ಲ, ತರಕಾರಿನ ಹೆಚ್ಕೋಬೇಕು. ಕ್ಯಾರೆಟು, ಹಾಗೆ ಒಂದು ಸಣ್ಣ ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ. ನನಗೂ ಕೂಡ ತುಂಬಾ ಇಷ್ಟ ಪಡ್ಡು ಅಂದರೆ. ಮಧ್ಯಾಹ್ನ ಒಂದೊಂದು ದಿನ ಈ ಥರ ದೋಸೆ ಇಟ್ಟಿದ್ರೆ ಈ ಥರ ಮಾಡಿಕೊಂಡು ತಿಂದ್ಬಿಡ್ತೀವಿ. ಹಾಗೆ ನಾನು ವೀಡಿಯೋದಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ ಯಾವುದಾದ್ರೂ ನನಗಿಷ್ಟ ಆಗೋ ಥರ ಸ್ಪೀಚನ್ನೆಲ್ಲ ಕೇಳ್ತಾ ಕೆಲಸ ಮಾಡ್ತೀನಿ. ನನಗೆ ಸಮಯ ಹೋಗಿದ್ದು ಗೊತ್ತಾಗಲ್ಲ, ಈ ಕಡೆ ಕೆಲಸ ಮುಗ್ದಿದ್ದು ಗೊತ್ತಾಗಲ್ಲ, ಮತ್ತು ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೊ ನನಗೆ ಇಂಟ್ರೆಸ್ಟ್ ಇರೋ ವಿಚಾರಗಳನ್ನು ನಾನು ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ಕೇಳ್ತಾ ಕೆಲಸ ಮಾಡ್ತಾ ಇರ್ತೀನಿ. ಸಾಕಷ್ಟು ನಮಗೆ ಏನು ವಿಷಯಗಳು ತಿಳ್ಕೊಳ್ಳೋದಕ್ಕೆ ಸಿಗುತ್ತೆ. ನಮಗೇನು ಬೇಕು ಅದನ್ನು ನಾವು ಹುಡುಕ್ತಾ ಹೋದರೆ ಅದೇ ಸಿಗ್ತಾ ಹೋಗುತ್ತೆ ಅಂತ ನನಗಂತೂ ತುಂಬ ಸಲ ಅನಿಸುತ್ತೆ. ನನಗೆ ಯೂಟ್ಯೂಬ್ನಲ್ಲಿ ನನಗೆ ಏನೋ ಒಂದು ವಿಚಾರ ತಿಳ್ಕೊಬೇಕು ಅಂತ ಇತ್ತಲ್ಲ, ಅದೇ ನನಗೆ ಸಜೆಸ್ಟ್ ಆಗ್ತಾ ಇರುತ್ತೆ. ಸೊ ಖುಷಿ ಆಗುತ್ತೆ, ಓ ನಾನು ಇದನ್ನೇ ಬಯಸಿದ್ದೆ, ಇದೇ ಸಿಕ್ತು ನನಗೆ ಅಂಥೇಳಿ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಸೊ ಹೀಗೆ ಆದ ತಕ್ಷಣ ಆಗಿರೋ ಪಾತ್ರೆಗಳನ್ನೆಲ್ಲ ಹಂಗಂಗೆ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಸುಮ್ಮನೆ ಸಿಂಕ್ ತುಂಬಿಸಿ ಇಡೋದಿಲ್ಲ. ಸೊ ಎಲ್ಲ ತೊಳ್ಕೊಂಡು ಹಂಗಂಗೆ ಇಟ್ಕೊಂಡ್ರೆ ಕೆಲಸ ಕೂಡ ಬೇಗ ಬೇಗ ಮುಗಿಯುತ್ತೆ. ಒಂದು ರಾಶಿ ಹಾಕ್ಕೊಂಡಿದ್ರೆ ತುಂಬ ಹೊತ್ತು ಬೇಕು ಎಲ್ಲ ಪಾತ್ರೆ ತೊಳೆಯೋದಕ್ಕೆ ಅಂತೇಳಿ ಅವಾಗಿಂದ ಅವಾಗ ಮುಗಿಸ್ಕೊಡ್ತಾ ಇರ್ತೀನಿ. ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು, ಕಸ ಗುಡಿಸಿ ನೆಲ ಒರೆಸಿ, ಹಾಗೆ ಒಂದು ಸಲ ಕೈಕಾಲು ಮುಖ ತೊಳ್ಕೊಂಬಂದು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಆಗಿದೆ ಬೆಳಗ್ಗೆನೆ. ಆದರೆ ಒಂದು ಸಲ ಕೈ ಮುಗಿದು ನಾನು ಅನಗನ ಕರ್ಕೊಂಬರೋದಕ್ಕೆ ಹೋಗ್ತೀನಿ. ಹಾಗೆ ಒಂದು 10 ನಿಮಿಷ ಹಾಗೆ ದೇವ್ರ ಮುಂದೆ ಕುತ್ಕೊಂಡು ಧ್ಯಾನ ಅಥವಾ ದೇವರ ಶ್ಲೋಕ ಮನಸ್ಸಿನಲ್ಲೇ ಜಪಿಸುವಂಥ ಕೆಲಸ ನಾನು ಮಾಡ್ತೀನಿ. ಸೊ ನನಗೆ ಸುಮಾರು ಜನ ಕೇಳ್ತಾರೆ ಹೇಗೆ ಧ್ಯಾನ ಮಾಡೋದು ಹೇಳಿ ಅಂತ. ನನಗೆ ಹೇಳ್ಕೊಡುವಷ್ಟೇನು ಬರೋದಿಲ್ಲ, ನಾನು ಜಸ್ಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ ಅಷ್ಟೇ. ಯಾಕಂದರೆ ನಾವು ಫಸ್ಟ್ ಪರ್ಫೆಕ್ಟ್ ಆಗಬೇಕು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ಅಂದರೆ. ಬಟ್ ಈ ಥರ ಚಕ್ಲಿ ಪಟ್ಟಿಯಾಗಿ ಕುತ್ಕೊಂಡು ಕೈ ಚಿನ್ಮುದ್ರೆಯಲ್ಲಿ ಇಟ್ಕೊಂಡು ಉಸಿರಾಟದ ಮೇಲೆ ಗಮನ ಕೊಡುವಂಥ ಕ್ರಿಯೆಯನ್ನು ನಾನು ಮಾಡ್ತಾಯಿದ್ದೀನಿ. ಇನ್ನಷ್ಟು ಕಲಿಯೋ ಸಾಕಷ್ಟಿದೆ, ಖಂಡಿತವಾಗ್ಲೂ ನಾನು ಇನ್ನೂ ಬೆಟ್ಟದಷ್ಟು ಕಲಿಯೋದಿದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಮತ್ತು ಸದ್ಯಕ್ಕೆ ಇಷ್ಟು ಮಾಡ್ತಾಯಿದ್ದೀನಿ.
ಸೊ ಇತ್ತೀಚೆಗೆ ನಾನೊಂದು ಪಾಠ ಕಲಿಯೋದಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನನ್ನ ವ್ಯೂವರ್ಸ್ಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಯಾಕಂದ್ರೆ ನನ್ನ ಪದ ಬಳಕೆಯಲ್ಲಿ ಉಚ್ಚಾರಣೆ ಸರಿ ಆಗ್ತಾ ಇಲ್ಲ, ನೀವು ಕೆಲವೊಂದು ಪದಗಳನ್ನ ಸರಿಯಾಗಿ ಉಚ್ಚಾರಣೆ ಮಾಡ್ತಾ ಇಲ್ಲ ಅಂತ ಹೇಳಿ ನನಗೆ ವ್ಯೂವರ್ಸು ಕಮೆಂಟ್ ಹಾಕ್ತಾ ಇದ್ರು. ಸೊ ಅದರಲ್ಲಿ ಎರಡು ಪದವನ್ನ ನನಗೆ ತಿಳಿಸಿಕೊಟ್ಟಿದ್ರು. ಒಂದು ಫೌಂಡೇಶನ್ ಅಂತ ಸರಿಯಾಗಿ ಹೇಳಿ, ಇನ್ನೊಂದು ಸ್ಟ್ರೆಸ್ ಅಂತ ಸರಿಯಾಗಿ ಹೇಳಿ ಅಂತ. ಖಂಡಿತವಾಗ್ಲೂ ಅದನ್ನ ನಾನು ಕಲ್ತ್ಕೊಳ್ತೀನಿ, ಅದನ್ನ ಸ್ವೀಕಾರ ಮಾಡ್ತೀನಿ, ತಪ್ಪನ್ನ ತಿದ್ಕೊಳ್ತೀನಿ. ಇದೊಂದು ಪಾಠ ಆಯ್ತು ನನಗೆ. ಇನ್ಮೇಲೆ ಮಾತಾಡುವಾಗ ಸರಿಯಾಗಿ ಮಾತಾಡಬೇಕು, ಸರಿಯಾಗಿ ಪದ ಬಳಕೆ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಅನ್ನೋದೆಲ್ಲ ನನಗೂ ಕೂಡ ಗೊತ್ತಾಯ್ತು. ನನಗೆ ನನ್ನ ಗಂಡ ಕೂಡ ಹೇಳ್ತಾ ಇದ್ರು, ಸರಿಯಾಗಿ ಹೇಳು, ಈ ಪದನ್ನೇ ಸರಿಯಾಗಿ ಹೇಳ್ತಾ ಇಲ್ಲ, ಹೀಗೆಲ್ಲ ಹೇಳ್ತಾ ಇದ್ರು. ಆವಾಗಷ್ಟು ನನಗೆ ಪ್ರಭಾವ ಬೀರಿರ್ಲಿಲ್ಲ. ಬಟ್ ನನ್ನ ಮನೆಯಿಂದ ಆಚೆ ಇರುವಂತ ಜನರು ಯಾರು ಹೇಳ್ತಾರೆ ಆವಾಗ ನಮ್ಗೆ ಬೇಗ ಪ್ರಭಾವ ಬೀರುತ್ತೆ. ಹಾಗೆ ಅದನ್ನ ನಾನು ಸ್ವೀಕಾರ ಮಾಡೋದು ಎಷ್ಟೊಂದು ಮುಖ್ಯ ಅನ್ನೋದು ಕೂಡ ಗೊತ್ತಾಯ್ತು. ಸ್ವೀಕಾರ ಹಾಗೆ ಕ್ಷಮೆ ಮಾಡುವಂಥದ್ದು ಎಲ್ಲವೂ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನನ್ನ ಏನು ತಪ್ಪು ಏನು ತಿದ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ವ್ಯೂವರ್ಸ್ಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನ ಹೃದಯಪೂರ್ವಕವಾಗಿ ಹೇಳ್ತೀನಿ. ಅದರಲ್ಲಿ ಯಾವುದೇ ಅಹಂ ಇಲ್ಲ ಅಥವಾ ಏನೋ ಒಂದು ಹೇಳಬೇಕು ಅಂತ ಹೇಳೋದಲ್ಲ, ಖಂಡಿತವಾಗ್ಲೂ ನಾನು ನನ್ನ ತಪ್ಪನ್ನ ತಿದ್ಕೊಳ್ತೀನಿ. ಕೆಲವೊಂದು ಪದಗಳು ಹೇಗೆ ಅಂದ್ರೆ ನಮಗೆ ರೂಢಿಗತವಾಗಿ ಜಸ್ಟ್ ಕೇಳ್ಕೊಂಡು ಕೇಳ್ಕೊಂಡು ಬಂದಿರೋದಾಗಿರುತ್ತೆ. ಎಷ್ಟೊಂದು ಪದಗಳನ್ನ ತಪ್ಪಾಗಿ ಇಂಗ್ಲಿಷ್ ಒಂದೇ ಅಲ್ಲ ಕನ್ನಡದಲ್ಲೂ ಮಾಡ್ತೀವಿ. ನಾನು ಕಮೆಂಟ್ಗಳಲ್ಲಿ ನೋಡ್ತಾ ಇರ್ತೀನಿ ಅಥವಾ ಹೀಗೆ ಮಾತು ಕೇಳುವಾಗ ಗೊತ್ತಾಗ್ತಾ ಇರುತ್ತೆ. ಹಾಲು ಅಂತ ಹೇಳೋದಕ್ಕೆ ಕೆಲವೊಬ್ರು ಆಲು ಅಂತ ಹೇಳ್ತಾರೆ. ಹ ಮತ್ತೆ ಆನ ತುಂಬಾ ತಪ್ಪಾಗಿ ಏನು ಉಚ್ಚಾರಣೆ ಮಾಡ್ತಾರೆ. ಇದೆಲ್ಲ ತಪ್ಪುಗಳಾಗ್ತಾ ಇರುತ್ತೆ. ನಮ್ಗೆ ತಪ್ಪು ಅಂತ ಗೊತ್ತಾದಾಗ ಅದನ್ನ ಸರಿ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಅನ್ಕೊಳ್ತೀನಿ. ಹಾಗೆ ಕೆಲವೊಬ್ರು ಹೀಯಾಳ್ಸೋರು ಇರ್ತಾರೆ, ಓ ತಪ್ಪು ಮಾಡಿದ್ಯಾ ಅಂತ ಹೇಳಿ ಕಿಕ್ಕಿ ಕಿಕ್ಕಿ ಅಂತ ನಗೋದು, ಅದೆಲ್ಲ ಅವರ ಕೆಳ ಮನಸ್ಥಿತಿ ಅಷ್ಟೇನೆ. ನಾನು ನೋಡಿದೆ ಕಮೆಂಟಲ್ಲಿ ಒಬ್ರು ತುಂಬಾ ಚೆನ್ನಾಗಿ ನನಗೆ ಹೇಳ್ಕೊಟ್ರು, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ, ಸರಿ ಮಾಡ್ಕೊಳ್ಳಿ ಶಿಲ್ಪ ಅಂತ. ನಾನು ನಿಜವಾಗ್ಲೂ ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ಆದ್ರೆ ಕೆಲವೊಬ್ರು ಏನು ಪ್ರಿಯಾಂಕಾ ಭಟ್ ಅಂತ ಇತ್ತು ಅವ್ರ ಹೆಸರು, ಸೊ ಅವರು ಒಂಥರ ಟೀಸ್ ಮಾಡೋ ಥರದಲ್ಲಿ ಕಮೆಂಟ್ ಹಾಕಿದ್ರು. It's okay, ನಿಮಗೆ ಧ್ಯಾನದ ಅವಶ್ಯಕತೆ ಮೇ ಬಿ ಇರುತ್ತೆ. ಯಾಕಂದ್ರೆ ಇದು ಅವ್ರಿಗಿರುವಂಥ ಸ್ಟ್ರೆಸ್ ಏನಿದೆ ಅದನ್ನ ಬೇರೆಯವ್ರಿಗೆ ಏನಾದರೂ ಹೀಯಾಳಿಸೋದ್ರಿಂದ, ಟೀಸ್ ಮಾಡೋದ್ರಿಂದ ಒಂಥರ ಖುಷಿ ಸಿಗ್ತಾ ಇರುತ್ತೆ. ಅದರಿಂದ ಅವ್ರಿಗೆ ಏನು ಆರಾಮ್ ಅನ್ಸೋದು, ಖುಷಿ ಆಗೋದು ಅದೆಲ್ಲ ಸಿಗ್ತಾ ಹೋಗುತ್ತೆ. ಸೊ ಅದು ಕೂಡ ಅಂದ್ರೆ ಒಂದು ರೀತಿಯ ಸ್ಟ್ರೆಸ್ ಅಂತ ಹೇಳ್ಬೋದು. ಓಕೆನಾ? ನಾನು ತುಂಬಾ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಖಂಡಿತ ನಾನು ಸರಿ ಮಾಡ್ಕೊಳ್ತೀನಿ ಕೂಡ. ಸೊ ಹೀಗೆ ಕೆಲವೊಂದ್ಸಲ ನಮಗೆ ಪಾಠ ಕಲಿಸುತ್ತೆ, ಕೆಲವೊಂದು ಪಾಠಗಳನ್ನು ಕಲಿಬೇಕಾಗತ್ತೆ, ಸರಿ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ನಾನು ಸುಮ್ಮನೆ ಹೇಳ್ಬೇಕಂತ ಅನಿಸ್ತು. ಎಲ್ಲರ ಜೀವನದಲ್ಲೂ ತಪ್ಪಾಗ್ತಾ ಇರುತ್ತೆ. ಅದರಲ್ಲೂ ಈ ಪದ ಬಳಕೆ ಅಂತ ಏನಿದೆ ನೋಡಿ, ಅದು ತುಂಬಾನೇ ತಪ್ಪಾಗುತ್ತೆ. ನಾನು ಎಷ್ಟೊಂದು ಪದಗಳನ್ನ ತಪ್ಪಾಗಿ ಮಾತಾಡ್ತೀನಿ ಅಂತ ಅನಿಸ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ ನಾವು ಲಿಪ್ಟಿಕ್ ಅಂತ ಹೇಳ್ತಾ ಇದ್ವಿ ಲಿಪ್ಸ್ಟಿಕ್ಗೆ. ಇತ್ತೀಚೆಗೆ ನಾನು ಸರಿ ಮಾಡ್ಕೊಂಡಿದ್ದು ಅದನ್ನ ಲಿಪ್ಸ್ಟಿಕ್ ಅಂತ. ಸೊ ಲಿಪ್ಟಿಕ್ ಲಿಪ್ಟಿಕ್ ಅಂತ ಹೇಳೋದು ರೂಢಿ ಆಗ್ಬಿಟ್ಟಿತ್ತು. ಸೊ ಅದೆಲ್ಲ ತಪ್ಪಾಗಿ ಕೇಳಿ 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 ರೂಢಿಗತವಾಗಿ ಮಾತಾಡ್ತಾ ಇರೋದ್ರಿಂದ ಕೆಲವೊಂದು ಪದಗಳನ್ನ ತಪ್ಪಾಗಿ ಮಾತಾಡೋದಿದೆ. ಅದನ್ನೆಲ್ಲ ಸರಿ ಮಾಡ್ಕೋಬೇಕು, ಖಂಡಿತವಾಗ್ಲೂ ಸರಿ ಮಾಡ್ಕೊಳ್ತೀನಿ. ಆದಷ್ಟು ಆದಷ್ಟು ಮಾತಾಡುವಾಗ ಒಂದು ಲಕ್ಷ್ಯ ಇರಬೇಕು, ಏನ್ ಮಾತಾಡ್ತಾ ಇದ್ದೀನಿ, ಸರಿಯಾಗಿ ಮಾತಾಡ್ತಾ ಇದ್ದೀನ ಏನು ಅಂತ. ಅದನ್ನೆಲ್ಲ ನಾನು ಸರಿ ಮಾಡ್ಕೋಬೇಕು ಅಂತ ಒಂದು ದೃಢ ಸಂಕಲ್ಪ ಮಾಡಿದ್ದೀನಿ. ಖಂಡಿತ ನನಗೆ ದೇವರು ಸಹಾಯ ಮಾಡ್ತಾನೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಂಬಿಕೆ ತುಂಬಾನೇ ಮುಖ್ಯ. ಸೊ ಸ್ವೀಕಾರನೂ ತುಂಬಾನೇ ಮುಖ್ಯ, ಕ್ಷಮೆ ಕೂಡ ತುಂಬಾನೇ ಮುಖ್ಯ. ಯಾರು ಹೇಳಿದ್ರು ಅಂತ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ದ್ವೇಷ ಖಂಡಿತವಾಗ್ಲೂ ಮಾಡೋದಿಲ್ಲ. ನಾನು ಮನಸ್ಪೂರ್ವಕವಾಗಿ ನನ್ನ ಹೀಯಾಳಿಸಿದವ್ರನ್ನು ಕೂಡ ಕ್ಷಮಿಸ್ತೀನಿ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಸೊ ಟೈಮ್ ಆಯ್ತು, 12:30 ಆಯ್ತು. ಇವಾಗ ನಾನು ಅನಗನ್ ಕರ್ಕೊಂಬರೋದಕ್ಕೆ ಹೋಗ್ತೀನಿ.
ಅನಗನ್ ಕರ್ಕೊಂಬಂದೆ, ಬಾಕ್ಸ್ ತೆಗೆದು ನೋಡ್ತೀನಿ ನಾನು ಬಂದ ಕೂಡಲೇ ತಿಂದಿದ್ದಾಳೆ ಏನು ಅಂತ. ಬಟ್ ಇವತ್ತು ಅವಳು ಪೂರ್ತಿ ಖಾಲಿ ಮಾಡಿಲ್ಲ. ಅಮ್ಮ ಸಾಕಾಯಿತು ನನಗೆ ಅಂತ ಹೇಳ್ತಾ ಇದ್ಲು. ಯಾಕಂದರೆ ಜಸ್ಟ್ ಅವಳು ಜ್ವರ ಬಂದು ಎದ್ದಿದ್ದಾಳಲ್ವ, ಅವಳಿಗೆ ಅಷ್ಟು ಬಾಯಿ ರುಚಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ತಿಂದಿಲ್ಲ, ಇರಲಿ ಅಂತ ಸುಮ್ಮನೆ ಆದೆ. ಹಾಗೆ ಆಗಲೇ ಹೇಳಿದ್ನಲ್ಲ ಪಡ್ಡು ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡಿ ಇಟ್ಟು ಹೋಗಿದ್ದೆ. ಇವಾಗ ಮಾಡಿ ಬಿಸಿ ಬಿಸಿಯಾಗಿ ಕೊಡ್ತೀನಿ. ಅವಳು ಯಾಕೋ ತಿಂತಾ ಇಲ್ಲ, ಅಂದರೆ ಬಾಯಿ ರುಚಿ ಇಲ್ಲ ಅನಿಸುತ್ತೆ, ಹಾಗಾಗಿ ಏನು ಕೊಟ್ಟರು ಸರಿಯಾಗಿ ತಿಂತಾ ಇಲ್ಲ. ಸೊ ಇಷ್ಟೇ ಒಂದು ಪುಟ್ಟ ವಿಡಿಯೋ ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.